ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಭಗಿನಿಯರಲ್ಲಿ, ಸ್ನೇಹಿತ ಬಂಧು ಮಿತ್ರರಲ್ಲಿ ಪ್ರಾತಃ ಕಾಲದ ಸವಿನಯ ಪ್ರಾರ್ಥನೆಗಳನ್ನು ಮಾಡಿಕೊಳ್ತಾ ನೋಡಿ, ಈ ದಿನ ಮಂಗಳವಾರದ ದಿನ. ರಾಹುಕಾಲ 3 ಗಂಟೆ 39 ನಿಮಿಷದಿಂದ 5 ಗಂಟೆ 15 ನಿಮಿಷದವರೆಗೂ ರಾಹುಕಾಲವಿದ್ದು, ಯಮಗಂಟ ಕಾಲ ಪ್ರಾತಃ ಕಾಲದಲ್ಲಿ 9 ಗಂಟೆ 15 ನಿಮಿಷದಿಂದ 10 ಗಂಟೆ 51 ನಿಮಿಷದವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಮಂಗಳವಾರವೂ ಸಹ ಇರೋದ್ರಿಂದ ವ್ಯವಹಾರಿಕವಾದಂಥ ವಿಚಾರಗಳಲ್ಲಿ ನೋಡಿಕೊಂಡು ವ್ಯವಹಾರವನ್ನು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಈ ದಿನ ಯಾವ ಯಾವ ರಾಶಿಯವರಿಗೆ ಯಾವ ಯಾವ ಫಲಗಳನ್ನು ನೋಡುವಂತಹ ಸಂದರ್ಭ, ಅದರಲ್ಲೂ ಸಹ ಮೇಷರಾಶಿಯವರಿಗೆ ನಾವು ಪ್ರತಿನಿತ್ಯವೂ ಹೇಳುವ ರೀತಿಯಲ್ಲಿ ವ್ಯವಹಾರಿಕವಾದಂಥ ವಿಚಾರಗಳಲ್ಲಿ ಕೆಲವು ಅಡೆತಡೆಗಳಾಗುವಂಥದ್ದು, ಕೆಲವು ಸಮಯದಲ್ಲಿ ಬಹಳ ಉತ್ತಮವಾದಂಥ ಫಲಗಳನ್ನು ಕೊಡುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅದರಲ್ಲೂ ಸಹ ಅತ್ಯಂತ ಭಾಗ್ಯಸ್ಥಾನದಲ್ಲಿ ಶನಿಯ ಪ್ರವೇಶವಿದ್ದು, ಮಿಕ್ಕಿದ ಕೆಲವು ಗ್ರಹಗಳೆಲ್ಲ ವ್ಯತ್ಯಾಸವಿರೋದ್ರಿಂದ ಕೈ ಹಾಕಿದ ಕೆಲಸಗಳಲ್ಲಿ ಜಯದ ವಾತಾವರಣ ಇರುತ್ತೆ ಮೇಷರಾಶಿಯವರಿಗೆ. ವ್ಯವಹಾರಿಕವಾದಂಥ ವಿಚಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಸುಸಂದರ್ಭಗಳು ನಿಮಗೆ ಒದಗಿ ಬರುತ್ತೆ. ಅನಂತರದಲ್ಲಿ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು, ಭೂಮಿ ವಿಚಾರದ ಖರೀದಿಯ ಬಗ್ಗೆ ಹಣಕಾಸಿನ ಸ್ವಲ್ಪ ಕುಂದು ಕೊರತೆಗಳು, ವ್ಯವಹಾರಿಕವಾದಂತಹ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳು, ಮನಸ್ತಾಪಗಳು, ವ್ಯವಹಾರಿಕವಾದಂಥ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳಾಗುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಓದುವಂತಹ ಮಕ್ಕಳಿಗೆ ವ್ಯವಹಾರಿಕವಾದಂತಹ ವಿಚಾರಗಳಲ್ಲಿ ಓದುವಂಥ ಮಕ್ಕಳಿಗೆ ಚೆನ್ನಾಗಿದೆ. ವ್ಯವಹಾರಿಕವಾದಂಥ ವಿಚಾರವನ್ನು ಮಾಡುವಂಥವರಿಗೆ, ಅಂದರೆ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರಿಗೆ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಸಹ ಹಣಕಾಸಿನ ಸ್ವಲ್ಪ ಮಟ್ಟದ ಪ್ರಗತಿಯನ್ನು ಕಾಣುವಂತಹ ಸ್ಥಿತಿ ಮೇಷರಾಶಿಯವರಿಗಿರುತ್ತೆ. ನಂತರದಲ್ಲಿ ಮೇಷರಾಶಿಯವರು ಸ್ವಲ್ಪ ಈ ರೀತಿಯಾದಂಥ ಸ್ವಲ್ಪ ಅಡೆತಡೆಗಳು, ಸಮಸ್ಯೆಗಳು ಬಂದುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಕುಜನ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಕುಜನ ಅನುಗ್ರಹವನ್ನು ಪಡ್ಕೊಳ್ಳಿ, ವರಹಸ್ವಾಮಿ ಪೂಜೆಯನ್ನು ಮಾಡಿ ಅನುಕೂಲವಾಗುತ್ತೆ. ಅನಂತರದಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಕಿರಿಕಿರಿ ಆಗುವಂತಹ ವಾತಾವರಣ ನಿರ್ಮಾಣವಾಗುತ್ತೆ. ಇದಾಗಿದ್ದರೂ ಸಹ ಧನಪ್ರಾಪ್ತಿಯಾಗುತ್ತೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಿರುತ್ತೆ, ಆದರೆ ಹಣಕಾಸಿನ ಸಮಸ್ಯೆಗಳೇನು ಅಷ್ಟಾಗಿ ನಿಮಗೆ ಕಾಡೋದಿಲ್ಲ, ಹಣಕಾಸಿನ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಸ್ನೇಹಿತರಿಂದ ಸಹಕಾರ ಸಿಗುತ್ತೆ. ಅದೇ ರೀತಿಯಾಗಿ ಸ್ನೇಹಿತರಿಂದ ತಿಳುವಳಿಕೆಯ ಬುದ್ಧಿಮಾತುಗಳನ್ನು ಹೇಳುವಂತಹ ಸುಸಂದರ್ಭಗಳು ಕೂಡಿ ಬರುತ್ತೆ ವೃಷಭ ರಾಶಿಯವರಿಗೆ. ಸ್ವಲ್ಪ ಆರೋಗ್ಯದಲ್ಲಿ ಕಿರಿಕಿರಿ ಇರೋದ್ರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳಿ. ಎಲ್ಲಾದರೂ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ರೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ನಿಮ್ಮ ಬೆಳವಣಿಗೆಯನ್ನು ನೋಡಿ ಸ್ವಲ್ಪ ಅಸೂಯೆ ಪಡುವಂತಹ ವ್ಯಕ್ತಿಗಳು ಅಕ್ಕಪಕ್ಕದಲ್ಲಿರ್ತಾರೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅಂದರೆ ಹೊಟ್ಟೆ ಉರಿ ಪಡುವಂತಹ ಜನಗಳಿರ್ತಾರೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ನಿಮ್ಮ ವ್ಯವಹಾರಿಕವಾದಂಥ ವಿಚಾರಗಳು ಚೆನ್ನಾಗಿರುತ್ತೆ. ಸರ್ಕಾರಿ ಕೆಲಸಗಳೇನಾದರೂ ಪ್ರಯತ್ನದಲ್ಲಿದ್ದರೆ ಅದರಿಂದ ಅನುಕೂಲಗಳಾಗತ್ತೆ. ಮತ್ತು ಕೋರ್ಟು ಕಚೇರಿಗಳಿದ್ದರೆ ಅದರಲ್ಲಿ ಅನುಕೂಲವಾಗುತ್ತೆ. ಯಾವುದಾದ್ರೂ ಭೂಮಿಯಲ್ಲಿ ವಿಚಾರದಲ್ಲಿ ಕಲಹಗಳು, ಭೂಮಿ ವಿಚಾರದಲ್ಲಿ ಹಣಕಾಸಿನ ಕುಂದುಕೊರತೆಗಳಿದ್ದರೆ ಅದು ಬಿಡುಗಡೆ ಆಗುವಂತಹ ಸಂದರ್ಭಗಳು ಈ ದಿನ ಕೂಡಿ ಬರುತ್ತೆ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಸ್ವಲ್ಪ ನಿಮಗೆ ಯಾವ ರೀತಿಯಲ್ಲಿ ಸ್ವಲ್ಪ ಹೊಟ್ಟೆ ಉರಿ ಪಡುವಂಥವರು, ಮನಸ್ತಾಪಗಳನ್ನು ಮಾಡಿಕೊಳ್ಳುವಂಥವರು, ಅಸೂಯೆ ಪಡುವಂಥವರು ಜನಗಳಿರ್ತಾರಲ್ಲ, ಅದಕ್ಕೋಸ್ಕರವಾಗಿ ನಾನು ಹೇಳುವಂಥದ್ದು, ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ಆರಾಧನೆ ಮಾಡ್ಕೊಳ್ಳಿ. ಅದರಿಂದ ಸ್ವಲ್ಪ ಅನುಕೂಲಗಳಾಗತ್ತೆ, ಮನಸ್ಸಿನ ಸ್ಥಿತಿಗಳು ಬದಲಾವಣೆಗಳಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಬಗ್ಗೆ ನೀವೇ ಬೇಸರವನ್ನು ಮಾಡಿಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಏನಕ್ಕಾಗಿ ಅಂತ ಅಂದರೆ, ಸ್ವಲ್ಪ ಮಾಡುವಂಥ ಕೆಲಸದಲ್ಲಿ ಆಲೋಚನೆಯನ್ನು ಮಾಡಿ, ದೀರ್ಘವಾದಂಥ ಚಿಂತನೆಯನ್ನು ಮಾಡಿ ವ್ಯವಹಾರವನ್ನು ಮಾಡಿದ್ರೆ ಅಂಥ ಸಮಸ್ಯೆಗಳು ಬರೋದಿಲ್ಲ. ದುಡುಕು ಸ್ವಭಾವ, ಆತುರದ ನಿರ್ಧಾರಗಳನ್ನು ಮಾಡಿ ಕೆಲಸ ಕಾರ್ಯಗಳನ್ನು ಮಾಡಿ ಅದರಲ್ಲಿ ತೊಂದರೆಗಳು, ತಾಪತ್ರಗಳನ್ನು, ನಷ್ಟಗಳನ್ನು ಅನುಭವಿಸಿರ್ತೀರಿ. ಅದರಿಂದ ನಿಮ್ಮನ್ನು ಕಂಡಾಗ ನಿಮಗೆ ಅದು ಬೇಸರವಾಗ್ತಾ ಇರ್ತದೆ, ಯಾಕೋ ನಾನು ಈ ರೀತಿ ಮಾಡಬಾರ್ದಾಗಿತ್ತು, ಸ್ವಲ್ಪ ದುಡುಕ್ಬಿಟ್ಟೆ ಅಂತ ಅನಿಸುತ್ತೆ. ಇದು ಸ್ವಲ್ಪ ಚಿಂತನೆಯನ್ನು ಮಾಡಿ ವ್ಯವಹಾರವನ್ನು ಮಾಡಿದರೆ ಅನುಕೂಲವಾಗ್ತಿತ್ತು. ಈ ಥರದ ವಾತಾವರಣಗಳು ನಿಮಗೆ ನಿರ್ಮಾಣವಾಗಬಹುದು. ಸ್ವಲ್ಪ ಅದನ್ನು ತಾಳ್ಮೆಯನ್ನು ಕಳೆದುಕೊಳ್ಳದೆ ಸ್ವಲ್ಪ ಚಿಂತನೆಯನ್ನು ಮಾಡಿ ವ್ಯವಹಾರವನ್ನು ಮಾಡಬೇಕಾಗ್ತದೆ. ಇಲ್ಲವಾದರೆ ವ್ಯಾವಹಾರಿಕವಾದಂತಹ ನಷ್ಟಗಳು, ಕಷ್ಟಗಳು, ವ್ಯವಹಾರದಲ್ಲಿ ಬಹಳವಾದಂತಹ ಸಮಸ್ಯೆಗಳು, ಮತ್ತು ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳು. ಯಾಕೆಂದರೆ ಅತಿಯಾದ ಚಿಂತನೆಗೆ ನೀವು ಗುರಿಯಾಗ್ತೀರಿ. ಅತಿಯಾದ ಚಿಂತನೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂತಹ ಮನಸ್ಥಿತಿಗೆ ಹೋಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅಧಿಪತಿಯಾದಂಥವನು ಚಂದ್ರಗ್ರಹ, ದೋಷದಲ್ಲಿರುವಂಥವನು ಕುಜಗ್ರಹ. ಆದ್ದರಿಂದ ಸ್ವಲ್ಪ ಎಲ್ಲಾದರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅರ್ಚನೆಯನ್ನು ಮಾಡಿಸ್ಕೊಳ್ಳಿ. ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಒಂದು ಬಿಲ್ವಾರ್ಚನೆಯನ್ನು ಮಾಡಿಸಿ, ಇನ್ನೂ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ಈ ದಿನ ಸಿಂಹರಾಶಿಯವರಿಗೆ ಕೋಪಕ್ಕೆ ಬುದ್ಧಿಯನ್ನು ಕೊಟ್ಟು ಸ್ವಲ್ಪ ಅವಹೇಳನವಾದಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಶತ್ರುಗಳ ಕಾಟ ಹೆಚ್ಚಾಗುತ್ತೆ. ಸ್ವಲ್ಪ ಕೋಪಕ್ಕೆ ಬುದ್ಧಿಯನ್ನು ಕೊಟ್ಟು ಸ್ವಲ್ಪ ನೀವು ಅವಾಚ್ಯ ಶಬ್ದಗಳನ್ನು ನುಡಿಯುವಂಥದ್ದು, ಇನ್ನೊಬ್ಬರ ಜೊತೆ ಕಿರಿಕಿರಿ ಮಾಡಿಕೊಳ್ಳುವಂಥದ್ದು, ಇನ್ನೊಬ್ಬರ ಜೊತೆ ವಾಗ್ವಾದಗಳಿಗೆ ಇಳಿಯುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ತಾಳ್ಮೆಯನ್ನು ಕಳ್ಕೊಳ್ಬೇಡಿ. ಇಲ್ಲವಾದರೆ ನಿಮಗಾಗುವಂಥ ಶುಭ ದಿನಗಳು, ಶುಭ ಸಂದರ್ಭಗಳು, ವ್ಯವಹಾರವಾದಂತಹ ಅನುಕೂಲವಾಗುವಂಥ ವ್ಯವಹಾರಗಳನ್ನು ನೀವು ಕಳ್ಕೊಳ್ಳುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ವಿದ್ಯಾರ್ಥಿಗಳಿಗೆ ತುಂಬ ಪ್ರಶಸ್ತವಾಗಿರುವಂಥ ದಿನವಾಗುತ್ತೆ. ಅದನ್ನು ಬಿಟ್ಟರೆ ಯಾವ್ದಾದ್ರು ಲೇವಾದೇವಿ ವ್ಯವಹಾರವನ್ನು ಮಾಡೋಕ್ಕೋದ್ರೆ ಸ್ವಲ್ಪ ನಷ್ಟಗಳಾಗುತ್ತೆ. ಮತ್ತು ಕೋರ್ಟು ಕಚೇರಿಗಳಿದ್ದರೂ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು ದುಡುಕು ಸ್ವಭಾವದಿಂದ ಸ್ವಲ್ಪ ವ್ಯವಹಾರವೂ ಕೆಡ್ಕೊಳ್ಳುವಂತಹ ವಾತಾವರಣಗಳಿರುತ್ತೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸಿಂಹರಾಶಿಯವರು ಅಧಿಪತಿಯಾದಂಥವನು ಸೂರ್ಯಗ್ರಹ, ದೋಷದಲ್ಲಿರುವಂಥವನು ಸಪ್ತಮ ದೃಷ್ಟಿ ಶನಿಗ್ರಹ ಬಿಡ್ತಾನೆ. ಅದಕ್ಕೆ ಶನಿಯ ಆರಾಧನೆ ಮಾಡಿಕೊಳ್ಳಿ, ಸ್ವಲ್ಪ ಎಳ್ಳೆಣ್ಣೆಯ ದಾನ ಕೊಡಿ, ಅನುಕೂಲವಾಗುತ್ತೆ. ಅನಂತರದಲ್ಲಿ ಕನ್ಯಾ ರಾಶಿಯವರಿಗೆ ಈ ದಿನ ಕನ್ಯಾ ರಾಶಿಯವರಿಗೆ ನೀವು ಸ್ವಲ್ಪ ಅಹಂಕಾರಿಗಳಾಗಬಾರದು. ಅಹಂಕಾರದಿಂದ ಸ್ವಲ್ಪ ನುಡಿಗಳನ್ನು ನುಡಿಯುವಂತಹ ವಾತಾವರಣಗಳಿರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ವ್ಯವಹಾರಗಳು ತುಂಬ ಚೆನ್ನಾಗಿದೆ, ವ್ಯವಸಾಯ ಚೆನ್ನಾಗಿದೆ, ಮಾಡುವಂಥ ವ್ಯವಹಾರದಲ್ಲಿ ತುಂಬ ಲಾಭದ ವಾತಾವರಣಗಳು ನಿಮಗೆ ನಿರ್ಮಾಣವಾಗುತ್ತೆ. ಯಾವುದನ್ನು ಕೈ ಹಾಕಿದ್ರೂ ಅದರಲ್ಲಿ ಸಕ್ಸಸ್ ಸಿಗುವಂತಹ ವಾತಾವರಣಗಳು ನಿಮ್ಮದಾಗಿರುತ್ತೆ. ಅದನ್ನು ಬಿಟ್ಟರೆ ಸ್ವಲ್ಪ ನಾನತ್ವ ಅನ್ನುವಂಥದ್ದನ್ನು ಅದನ್ನು ಸ್ವಲ್ಪ ಇಟ್ಕೊಳ್ಬಾರ್ದು. ಸ್ವಲ್ಪ ಏನೇ ಯಾವುದೇ ಬಂದರೂ ಸಹ ಅವರಿಂದ ಗೌರವ ಕೊಟ್ಟು ಮಾತನಾಡುವಂಥದ್ದು, ಗೌರವಾನ್ವಿತವಾಗಿ ನಡ್ಕೊಳ್ಳುವಂಥದ್ದು, ಈ ರೀತಿಯಾದಂತಹ ವಾತಾವರಣಗಳು ನಿರ್ಮಾಣವನ್ನು ಮಾಡಿಕೊಂಡಾಗ ನಿಮಗೆ ಆಗುವಂತಹ ಏಳಿಗೆ ಇನ್ನೂ ದೊಡ್ಡ ಮಟ್ಟದ ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಇಲ್ಲವಾದಲ್ಲಿ ನಿಮ್ಮ ಏಳಿಗೆ ನಿಮಗೆ ಮುಳುವಾಗುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅದನ್ನು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ಮನೆಗಳಲ್ಲಿ ಶುಭ ಕಾರ್ಯಗಳು, ಶುಭ ಚಿಂತನೆಗಳು, ವ್ಯವಹಾರಿಕವಾದಂಥ ಜೀವನಗಳು ಎಲ್ಲವೂ ಚೆನ್ನಾಗಿರುವಂತಹ ದಿನ ಕನ್ಯಾ ರಾಶಿಯವರಿಗೆ ನಿಮ್ಮದಾಗಿರುತ್ತೆ. ಕನ್ಯಾ ರಾಶಿಯವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಏನಾದರೂ ನಿಮಗೆ ಕಾಣಿಸ್ಕೊಳ್ತಾ ಇದೆ ಅಂತ ಅಂದಾಗ ನಿಮಗೆಲ್ಲಾದರೂ ಮಹಾವಿಷ್ಣು ದೇವಸ್ಥಾನದ ರಾಮ, ಕೃಷ್ಣ ಅಥವಾ ನರಸಿಂಹಸ್ವಾಮಿ ಅಥವಾ ವರಹಸ್ವಾಮಿ, ವೆಂಕಟೇಶ್ವರ ಇಂಥ ದೇವಸ್ಥಾನಗಳಿಗೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಅನಂತರದಲ್ಲಿ ಈ ದಿನ ತುಲಾರಾಶಿಯವರಿಗೆ ಅನ್ಯ ಮಾತುಗಳಿಗೆ ಕಿವಿ ಕೊಡೋಗೋಬಾರ್ದು. ಯಾರೋ ಏನೋ ಮಾತಾಡ್ಕೊಂಡ್ರು, ಯಾರೋ ಏನೋ ನಮ್ಮ ಬಗ್ಗೆ ಹೇಳ್ಕೊಂಡ್ರು, ಅದರ ಬಗ್ಗೆ ಚಿಂತನೆಯನ್ನು ಮಾಡಬಾರ್ದು. ಅವ್ರ ಜೊತೆ ಅದನ್ನು ಡಿಸ್ಕಷನ್, ಅದರ ಜೊತೆ ಯಾವುದೇ ವಿಧವಾದಂತಹ ಮಾತುಕತೆಗಳನ್ನು ಸಹ ನಾವು ಮಾತನಾಡಲಿಕ್ಕೆ ಹೋಗಬಾರದು. ಅದರಿಂದ ಸ್ವಲ್ಪ ಇನ್ನೂ ನಮಗೆ ಸಮಸ್ಯೆಗಳು, ಸಂಕಷ್ಟಗಳು ನಾವಾಗ ನಾವೇ ತಂದುಕೊಟ್ಟಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಅದನ್ನು ಬಿಟ್ಟರೆ ನೀವೇನೇ ಕೈ ಹಾಕಿದರೂ ಸಹ ಈ ದಿನ ನಿಮಗೆ ಅನುಕೂಲವಾಗುತ್ತೆ. ಹಣಕಾಸಿನ ಅನುಕೂಲ, ವ್ಯವಹಾರಿಕವಾದಂತಹ ಅನುಕೂಲ, ಹಣಕಾಸಿನ ಆರ್ಥಿಕ ಸ್ಥಿತಿಯಲ್ಲಿ ಒಳ್ಳೆಯ ಬೆಳವಣಿಗೆ ಇದೆಲ್ಲವೂ ಸಹ ಇರುತ್ತೆ. ಅದನ್ನು ಬಿಟ್ಟರೆ ಇಲ್ಲ ಸಲ್ಲದ ಮಾತುಗಳಿಗೆ ಕಿವಿ ಕೊಡೋಕೆ ಹೋಗಬಾರ್ದು, ಅವಮಾನಕ್ಕೆ ಗುರಿಯಾಗ್ತೇವೆ ನಾವು. ಆದ್ದರಿಂದ ಅಂತಹ ಸಮಸ್ಯೆಗಳನ್ನು ಬಿಟ್ಟು ಇನ್ನು ಮಿಕ್ಕಿದೆಲ್ಲವೂ ಸಹ ಚೆನ್ನಾಗಿದೆ ಅಂತ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹೇಳ್ಬೋದು. ತುಲಾರಾಶಿಯವರಿಗೆ ಈ ರೀತಿಯಾದಂತಹ ವಾತಾವರಣಗಳು, ಅನ್ಯ ಮಾತುಗಳು ಅಂದರೆ ಅದರಲ್ಲಿ ಏನು ಹೇಳುತ್ತೆ ಅಂತಂದರೆ ನಿಮಗೆ ಹಿತಶತ್ರುಗಳ ಕಾಟ ಅಂತ ಹೇಳುತ್ತೆ. ಅದಕ್ಕೋಸ್ಕರವಾಗಿ ನೀವೆಲ್ಲಾದರೂ ಶಿವನ ದೇವಸ್ಥಾನ, ಮಹಾದುರ್ಗಿ ದೇವಸ್ಥಾನ ಇದ್ದರೆ ಒಂದು ತುಪ್ಪದ ದೀಪದ ತುಪ್ಪದ ದೀಪವನ್ನು ಹಚ್ಚಿ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಅದನ್ನು ಬಿಟ್ಟರೆ ಬೇರೆ ಯಾವ ಸಮಸ್ಯೆಗಳು ಬೇಡ.
ಯಾವ ಸಮಸ್ಯೆಗಳು ಸಹ ಬರೋದಿಲ್ಲ. ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೋರ್ಟು ಕಚೇರಿಗಳ ವ್ಯವಹಾರಗಳಿದ್ದರೆ ನಿಮಗೆ ಜಯದ ವಾತಾವರಣ ನಿಮ್ಮದಾಗುತ್ತೆ. ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿದೆ ಈ ದಿನ ನಿಮಗೆ. ಮತ್ತು ಈ ದಿನ ಏನೇ ಮಾಡೋಕ್ಕೋದ್ರೂ ಸಹ ಶುಭ ಚಿಂತನೆಗಳು, ಶುಭ ವ್ಯವಹಾರಗಳು, ಮತ್ತು ಹೊರಗಡೆ ಏನಾದರೂ ಪ್ರಯಾಣ ಮಾಡಬೇಕಾದಂದ್ರೆ ಅಂಥ ಪ್ರಯಾಣಗಳು ಇದೆಲ್ಲವೂ ಚೆನ್ನಾಗಿದೆ. ಕುಟುಂಬ ಸೌಖ್ಯವಾಗಿರುತ್ತೆ. ಕುಟುಂಬದ ಜೊತೆಯಲ್ಲಿ ಕಾಲ ಕಳೆಯುವಂಥದ್ದು, ಶುಭವಾಗಿರುವಂಥ ವಿಚಾರಗಳನ್ನು ಚಿಂತನೆಯನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ ತುಂಬ ಪ್ರಶಸ್ತವಾಗಿರುವಂಥ ದಿನ ವೃಶ್ಚಿಕ ರಾಶಿಯವರಿಗೆ ಆಗಿರುತ್ತೆ. ವೃಶ್ಚಿಕ ರಾಶಿ ನಾನು ಏನಾದರೂ ಪೂಜೆ ಮಾಡಬೇಕು, ಏನಾದರೂ ಆರಾಧನೆ ಮಾಡಬೇಕು ಅಂತಂದರೆ ನಿಮಗೆ ಅಧಿಪತಿಯಾದಂಥವನು ಕುಜಗ್ರಹ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯನ್ನೇ ಮಾಡಿ ತುಂಬ ಅನುಕೂಲವಾಗುತ್ತೆ. ಅನಂತರದಲ್ಲಿ ನಿಮಗೆ ವಿಶೇಷವಾಗಿ ಧನುಸ್ ರಾಶಿಯವರಿಗೆ ವ್ಯಾವಹಾರಿಕವಾದಂತಹ ಲಾಭ, ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ, ಕುಟುಂಬ ಸೌಖ್ಯದ ವಾತಾವರಣ, ವ್ಯಾವಹಾರಿಕದಲ್ಲಿ ಒಳ್ಳೆಯ ಬೆಳವಣಿಗೆ, ಇವೆಲ್ಲವೂ ಸಹ ಚೆನ್ನಾಗಿರುತ್ತೆ. ತುಂಬ ಪ್ರಶಸ್ತವಾಗಿರುವಂಥ ದಿನ ಧನುಸ್ ರಾಶಿಯವರಿಗಾಗಿರುತ್ತೆ. ಧನುಸ್ ರಾಶಿಯವರು ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಳಿ, ಸಹ ನಿಮಗೆ ಚೆನ್ನಾಗಿರುತ್ತೆ. ಈ ದಿನ ನೀವು ಎಲ್ಲಾದರೂ ರಾಯರ ದೇವಸ್ಥಾನ ಇದ್ದರೆ ಒಂದು ನಮಸ್ಕಾರ ಮಾಡ್ಕೊಂಡು ಬನ್ನಿ, ಇನ್ನೂ ದೊಡ್ಡ ಮಟ್ಟದ ಲಾಭ ನಿಮಗೆ ಅನುಕೂಲವಾಗುತ್ತೆ. ಅನಂತರದಲ್ಲಿ ಮಕರ ರಾಶಿಯವರಿಗೆ ವೃತ ಧನವ್ಯಯವಾಗುವಂತಹ ದಿನಗಳಾಗಬಹುದು. ಮತ್ತು ಕೋಪದ ವಾತಾವರಣಗಳಿಂದ ಬೇಸರ ಮಾಡಿಕೊಳ್ಳುವಂಥದ್ದು, ಕೋಪದ ವಾತಾವರಣಗಳಿಂದ ವ್ಯವಹಾರಗಳು ಕೆಡುವಂಥದ್ದು, ಬೇಸರವನ್ನು ಮಾಡಿಕೊಂಡು ಮಾತನಾಡಿ ಅದರಲ್ಲೂ ಸಹ ವ್ಯವಹಾರನ ಕೆಡಿಸ್ಕೊಳ್ಳುವಂಥದ್ದು, ಮತ್ತು ಕೋಪಕ್ಕೆ ಜಾಸ್ತಿ ಕೋಪಕ್ಕೆ ನೀವು ಬುದ್ಧಿಯನ್ನು ಕೊಡ್ತೀರಿ, ಕೋಪದ ತಾಳ್ಮೆಯನ್ನು ಕಳ್ಕೊಳ್ತೀರಿ. ಇದೆಲ್ಲವೂ ಸಹ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡುವಂಥದ್ದು, ಮಾತನಾಡಬೇಕಾದ್ರೆ ಚಿಂತನೆಯನ್ನು ಮಾಡಿ ಆಲೋಚನೆ ಮಾಡಿ ಮಾತನಾಡುವಂಥದ್ದು, ಇದೆಲ್ಲವೂ ಸಹ ನೀವು ಈ ದಿನ ಸ್ವಲ್ಪ ಬೆಳೆಸ್ಕೊಳ್ಬೇಕಾಗ್ತದೆ. ಇಲ್ಲವಾದರೆ ಸ್ವಲ್ಪ ವ್ಯವಹಾರದಲ್ಲಿ ಕೆಡಿಸ್ಕೊಳ್ಳುವಂಥದ್ದು, ವ್ಯವಹಾರವನ್ನು ಕಸ್ಟಮರ್ ಅಂತ ಹೇಳ್ತಿರ್ತೀವಲ್ಲ ನಾವು, ನಮಗೆ ಇದು ಒಳ್ಳೆ ಕಸ್ಟಮರ್ಗಳಿದ್ದಾರೆ ಅವ್ರ ಜೊತೆಯೇ ವಾಗ್ವಾದಗಳಾಗುವಂಥ ಸನ್ನಿವೇಶಗಳಾಗ್ಬಿಡುತ್ತೆ. ಅದರಿಂದ ನಿಮ್ಮನ್ನು ಎಷ್ಟೋ ದಿನಗಳಿಂದ ಅವರು ನಿಮ್ಮನ್ನು ನಿಮ್ಮ ಬೆಳವಣಿಗೆಯನ್ನು, ನಿಮ್ಮ ಜೊತೆ ವ್ಯವಹಾರವನ್ನು ಮಾಡ್ಕೊಂಡ್ಬಂದಿರ್ತಾರೆ. ಈ ದಿನವೇ ಯಾಕೋ ಕೆಡುವಂತಹ ವಾತಾವರಣಗಳಿರುತ್ತೆ. ಆದ್ದರಿಂದ ಅಂಥ ವ್ಯಕ್ತಿತ್ವ ನಿಮಗೆ ಗೊತ್ತಿರುತ್ತೆ, ತಾಳ್ಮೆಯಿಂದ ವರ್ತನೆಯನ್ನು ಮಾಡಿ, ಅದರಿಂದ ನಿಮಗೆ ಅನುಕೂಲವಾಗುತ್ತೆ. ಅನಂತರದಲ್ಲಿ ಕುಂಭರಾಶಿಯವರಿಗೆ ಮನೆಯಲ್ಲಿ ಬುದ್ಧಿಯ ಮಾತುಗಳು ನಿಮಗೆ ಹೇಳ್ತಿರ್ತಾರೆ, ಅದು ನಿಮಗೆ ಕಿರಿಕಿರಿ ಆಗುತ್ತೆ. ಅನಂತರದಲ್ಲಿ ಶುಭ ವಿಚಾರಗಳ, ಶುಭ ವ್ಯವಹಾರ, ಶುಭ ವಿಚಾರಗಳ ಬಗ್ಗೆ ಚಿಂತನೆಯನ್ನು ಮಾಡ್ತಿರ್ತೀರಿ. ವಿವಾಹಾದಿ ಕಾರ್ಯಗಳು ಅಥವಾ ಯಾವುದಾದ್ರೂ ಶುಭ ಖರೀದಿಗಳು ಅಥವಾ ಹೊಸದಾದಂಥ ಕೆಲಸಗಳ ಆರಂಭಗಳು, ಇದರ ಬಗ್ಗೆ ಚಿಂತನೆಯನ್ನು ಮಾಡ್ತಿರ್ತೀರಿ. ಅದು ನಿಮಗೆ ಬುದ್ಧಿಯ ಮಾತುಗಳನ್ನು ಹೇಳಿದ್ದೇ ಹೇಳ್ತಿರ್ತಾರಲ್ಲ, ಅದು ನಿಮಗೆ ಕಿರಿಕಿರಿ ಆಗುವಂತಹ ವಾತಾವರಣಗಳು ನಿರ್ಮಾಣವಾಗುತ್ತೆ. ಅದಕ್ಕೆ ಬಿಟ್ಟರೆ ಬಂಧು ಬಾಂಧವರ ಆಗಮನವಾಗುತ್ತೆ, ಅದು ನಿಮಗೆ ಸಂತಸವನ್ನು ತಂದುಕೊಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು ಕುಂಭರಾಶಿಯವರಿಗೆ. ಅನಂತರದಲ್ಲಿ ಮೀನರಾಶಿಯವರಿಗೆ ವ್ಯವಹಾರದ ಲಾಭ ಚೆನ್ನಾಗಿದೆ. ಕೃಷಿಕರಿಗೆ ದೊಡ್ಡ ಮಟ್ಟದ ಅನುಕೂಲವಿದೆ. ಮತ್ತು ಭೂಮಿ ಪ್ರಾಪ್ತಿಯಾಗುವಂತಹ ವಾತಾವರಣಗಳಿಗಿದೆ. ಹೊಸ ಹೊಸ ಕೆಲಸಗಳ ಆಗಮನವಾಗುತ್ತೆ. ಇದೆಲ್ಲವೂ ಸಹ ಆದರೂ ಸಹ ಹಣಕಾಸಿನ ಸ್ವಲ್ಪ ಕೊರತೆಗಳು ನಿಮಗೆ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಜಾಗ್ರತೆಯನ್ನು ವಹಿಸಿ. ಇಲ್ಲ ರಾಯರ ದೇವಸ್ಥಾನ ಇದ್ದರೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಮಹಾಲಕ್ಷ್ಮಿ ದೇವಸ್ಥಾನ ಇದ್ದರೆ ಒಂದು ಕುಂಕುಮಾರ್ಚನೆಯನ್ನು ಮಾಡಿಸ್ಕೊಂಡು ಬನ್ನಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ದಿನದ ಆ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.